ಘನ ಅಧ್ಯಕ್ಷರು ಆದಂತಹ, ಹಿರಿಯರು ಸಾತ್ವಿಕರು ಆದಂತಹ ಅಪ್ಪಣ್ಣ ಬಸಲಿಂಗಪ್ಪ ಮಾಂಜ್ರಿ ಇವರಿಗೆ ವಿದ್ಯಾರ್ಥಿ ವೃಂದದಿಂದ ಸತ್ಕಾರ. ಶ್ರೀಯುತರು ಹತ್ತೊಂಬತ್ ನೂರ ನಲವತ್ಮೂರರಲ್ಲಿ ಹುಕ್ಕೇರಿ ತಾಲೂಕಿನ ಅಮ್ಮಣಗಿ ಗ್ರಾಮದಲ್ಲಿ ಜನಿಸಿದರು. ಅಮ್ಮಣಗಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ, ಗೋಕಾಕ್ದಲ್ಲಿ ಪ್ರೌಢ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣವನ್ನ ಪೂರ್ಣಗೊಳಿಸಿದರು. ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಮರಡಿ ಮಠದ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆಯನ್ನ ಆರಂಭಿಸಿದರು. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಶಾಲೆಯ ಶಾಲೆಯಲ್ಲಿ N C C unit commanding officer ಆಗಿ ಸೇವೆ ಸಲ್ಲಿಸಿದ್ದಾರೆ. ಹನ್ನೊಂದು ವರ್ಷ ಸಹ ಶಿಕ್ಷಕರಾಗಿ, ಹತ್ತು ವರ್ಷ ಮುಖ್ಯಾಧ್ಯಾಪಕರಾಗಿ ಹಾಗೂ ಹತ್ತು ವರ್ಷ ಪ್ರಾಚಾರ್ಯರಾಗಿ ಒಟ್ಟಾರೆ ಮೂವತ್ತೊಂದು ವರ್ಷಗಳ ಸೇವೆಯನ್ನ ಸಲ್ಲಿಸಿ ಎರಡು ಸಾವಿರದ ಒಂದರಲ್ಲಿ ಸೇವಾ ನಿವೃತ್ತಿಯನ್ನ ಹೊಂದಿದ್ದಾರೆ. ಸೇವಾ ನಿವೃತ್ತಿಯ ನಂತರ ಗೋಕಾಕದ ಪ್ರತಿಷ್ಠಿತ ಶಂಕರಲಿಂಗ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಯಾಗಿ ಮೂರು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇದು ಅಲ್ಲದೆ ಗೋಕಾಕ್ ತಾಲೂಕಾ ಪ್ರೌಢಶಾಲಾ ನೌಕರರ ಸಂಘದ ಉಪಾಧ್ಯಕ್ಷರಾಗಿ ಹಾಗೂ ಬೆಳಗಾವಿ ಜಿಲ್ಲಾ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಸಂಘದ ಖಜಾಂಚಿಯಾಗಿ ಹಾಗೂ ಕರ್ನಾಟಕ ರಾಜ್ಯ ಪ್ರಾಚಾರ್ಯರ ಸಂಘದ ಉಪಾಧ್ಯಕ್ಷರಾಗಿ ಹಾಗೂ ಕಾಡಸಿದ್ದೇಶ್ವರ ಶಿಕ್ಷಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಚಚಡಿಯ ಎಸ್ ವಿ ಜಿ ಡಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಮೂರು ವರ್ಷ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಮರಡಿ ಮಠ ಸಂಸ್ಥೆಯ ಐವತ್ತು ವರ್ಷಗಳ ಸುವರ್ಣ ಮಹೋತ್ಸವದ ಸವಿನೆನಪಿನ ಸ್ಮರಣಿಕೆಯ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದ್ದು ಅತ್ಯಂತ ಅವಿಸ್ಮರಣೀಯವಾದದ್ದು. ಈಗ ಶ್ರೀಯುತರಿಗೆ ನಮ್ಮ ಎಸ್ ಎಸ್ ಎಲ್ ಸಿ ಬ್ಯಾಚ್ನಿಂದ ಗೌರವಪೂರ್ವಕವಾದಂತಹ, ಭಕ್ತಿಪೂರ್ವಕವಾದಂತಹ ಸತ್ಕಾರ. ಸೋಮನಗೌಡ ಪಾಟೀಲ್, ಉಮೇಶ್ ಗೊಂತ್ಮಾರ್, ಮಹಂತೇಶ್ ಕಡ್ಬಿ ಇವರು ಜಂಟಿಯಾಗಿ ಗುರುಗಳನ್ನ ಸತ್ಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ. ಅಪ್ಪಣ್ಣ ಬಸಲಿಂಗಪ್ಪ ಮಾಂಜ್ರಿ ಇವರನ್ನ ಮಹಂತೇಶ್ ಕಡ್ಬಿಯವರು ಹಾಗೂ ಉಮೇಶ್ ಗೊಂತ್ಮಾರ್, ಮಹಂತೇಶ್ ಹಾಗೂ ಸೋಮನಗೌಡ ಪಾಟೀಲ್ ಇವರು ಜಂಟಿಯಾಗಿ ಸತ್ಕರಿಸಬೇಕೆಂದು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಇಲ್ಲ ಆಪರೇಟರ್.
ಸರ್, ಸೌಂಡ್ ಸ್ವಲ್ಪ ಕಡಿಮೆ ಮಾಡಿ. ಸೌಂಡ್ ಸ್ವಲ್ಪ ಕಡಿಮೆ.
ಸೌಂಡ್ ಸ್ವಲ್ಪ ಕಡಿಮೆ ಅಲ್ಲಿ ಬಾರ್ ಐತ್ರಿ ಹೊರಗೆ, ಅಲ್ಲೆಲ್ಲ ಕಸ್ಟಮರ್ ಬಂದು ಸ್ಪೀಕರ್.
ಹಾ ಆಯ್ತು ಆಯ್ತು ಆಯ್ತು, ಕಡಿಮೆ ಮಾಡಿ.
ಕಲಿಸು ಗುರುವೇ ಕಲಿಸು.